ಇದನ್ನ ಮಾಡೋದಕ್ಕೆ ಅಂತೇಳಿ ಒಬ್ಬರು ಗೆಸ್ಟ್ನ ಕರೆಸ್ತಾ ಇದ್ದೀನಿ. ಗೆಸ್ಟ್ನೆಲ್ಲ ಗೆಸ್ಟ್ ಅಂತ ಹೇಳಿ, ಯಾರು ಗೆಸ್ಟ್ ಅಂತ ನಿಮಗೆ ಗೊತ್ತಾಗುತ್ತೆ. ಅವಳೇ ಟ್ರೈ ಮಾಡಿದಾಳಂತೆ, ನಾನೆಂದೂ ಮಾಡಿರ್ಲಿಲ್ಲ. ಇವತ್ತು ನಿಮ್ ಜೊತೆ ಶೇರ್ ಮಾಡ್ಕೊಂತಿದೀವಿ ಅಷ್ಟೇ. ಬರೀ ಗೆಣಸನ್ನೆಲ್ಲ ಬೇಯಿಸಿಟ್ಕೊಂಡಿದ್ದೀನಿ, ಬೆಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಕಾಯಿ ತುರಿನೂ ಕೂಡ ಮಿಕ್ಸಿಗೆ ಹಾಕೊಂಡು ಸ್ವಲ್ಪ ಸಣ್ಣದಾಗಿ ಟೇಸ್ಟ್ ಹೂರ್ಣ ತಿಂದು ನೋಡಿದ್ರೆ ಕಾಯಿ ಒಬ್ಬಟ್ಟಿನ ಟೇಸ್ಟ್ ಬರ್ತಾ ಐತೆ. ಇಲ್ಲ, ಒಬ್ಬಟ್ಟೆಲ್ಲ ಚೆನ್ನಾಗಿ ಬರ್ತಾ ಇದೆ. ಸಾಧು ಕೋಕಿಲ ಡೈಲಾಗ್ ಹೇಳ್ಬೇಕು ಅನಿಸ್ತಾ ಐತೆ. ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಅವಳೆಲ್ಲದನ್ನು ಕೂಡ ರಿಶುಗೋಸ್ಕರ ಮಾಡ್ತಲೇ ಇರ್ತಾಳೆ. ನಾನು ಸ್ವಲ್ಪ ಕಡಿಮೆ ಅಷ್ಟೇ, ಯಾಕೆಂತಂದರೆ ನಮ್ಮನೆ
parota ಸೈಜಲ್ಲಿ ಸ್ವಲ್ಪ ದಪ್ಪನಾಗಿ ನಾವು ಇದನ್ನ ಲಟ್ಟಿಸ್ಕೊಳ್ಳೋಣ. ಗೆಣಸಿನ ಪರೋಟನೂ ಕೂಡ ರೆಡಿ ಆಯ್ತು ಫೈನಲಿ. ಈಗ ಇದಕ್ಕೆ ಏನ್ ಹೆಸರು? ಮಸಾಲೆ ರೊಟ್ಟಿ.
ಮಸಾಲೆ.
ಅಲ್ಲಿ ಮರಗೆಣಸಿಂದ obbattu, ಮರಗೆಣಸಿಂದ parota, ಹಾಗೆ ಮಸಾಲೆ ರೊಟ್ಟಿ ಇಷ್ಟನ್ನು ಕೂಡ ನಾವು ಮರಗೆಣಸ. ಎಲ್ರಿಗೂ ನಮಸ್ತೆ. ಇವತ್ತಿನ ವ್ಲಾಗ್ ಅಲ್ಲಿ ಇಂದ genasu ತಗೊಂಡ್ಬಂದಿದ್ವಲ್ಲ, ಅದನ್ನ ಇವತ್ತು ಒಂದು ಎರಡು ಸ್ಪೆಷಲ್ ಡಿಶಸ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅಂದ್ರೆ ಗೆಣಸಲ್ಲಿ obbattu ಮತ್ತೆ parota ಎರಡನ್ನೂ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಕೂಡ. ನಾನೊಬ್ಳೆ, ನನಗೊಂದು ಸ್ವಲ್ಪ ಈ ಹೊಸ ಹೊಸ ಈ ಥರ ಡಿಶಸ್ನೆಲ್ಲ ಟ್ರೈ ಮಾಡೋದು ಸ್ವಲ್ಪ ತಾಳ್ಮೆ ಅಂತ, ಫಾಸ್ಟ್ ಫಾಸ್ಟಾಗಿ ಗೊತ್ತಿರೋದಾದರೆ ಬೇಗ ಬೇಗ ಮಾಡಿಬಿಡ್ತೀವಿ. ಇನ್ನು ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆದರೆ ವೇಸ್ಟ್ ಆಗುತ್ತೆ, ಸ್ವಲ್ಪ ಬೇಜಾರಾಗುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ಮಾಡೋದಕ್ಕೆ ಅಂತೇಳಿ ಒಬ್ಬರು ಗೆಸ್ಟ್ನ ಕರೆಸ್ತಾ ಇದ್ದೀನಿ. ಗೆಸ್ಟ್ ಯಾರು ಅಂತ ಅಂದರೆ ಅವ್ರು ಬಂದಾದ್ಮೇಲೆ ಗೊತ್ತಾಗುತ್ತೆ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಏನೇನೆಲ್ಲ ರೆಡಿ ಇದೆ ಅಂತ ನೋಡೋಣ ಬನ್ನಿ. ನಾನು ಹೇಳಿದ್ನಲ್ಲ ಗೆಸ್ಟ್ ಅಂತ ಹೇಳಿ, ಯಾರು ಗೆಸ್ಟ್ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ನಾನೊಬ್ಳೆ ಟ್ರೈ ಮಾಡಿದ್ರೆ, ಯಾಕೆಂದರೆ ಹೊಸ ಡಿಶ್ ಆಗಿರೋದ್ರಿಂದ ಸ್ವಲ್ಪ ಒಬ್ರು ಅವಳೊಂದು ಸ್ವಲ್ಪ ಈ ಥರದ್ನೆಲ್ಲ ಟ್ರೈ ಮಾಡ್ತಿರ್ತಾಳೆ, ಅದಕ್ಕೋಸ್ಕರ ರೇಖನ್ ಕರೆಸಿದ್ದೀನಿ. ಈಗಿಬ್ರು ಸೇರಿಕೊಂಡು ಅವೆರಡು ಡಿಶಸ್ನ ಟ್ರೈ ಮಾಡ್ತೀವಿ, ಯಾವ ರೀತಿ ಆಗುತ್ತೆ ಅಂತ. ಅವಳೇ ಟ್ರೈ ಮಾಡಿದಾಳಂತೆ, ನಾನೆಂದೂ ಮಾಡಿರಲಿಲ್ಲ. ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀವಿ ಅಷ್ಟೇ. ಬನ್ನಿ ಬೇಗ ಬೇಗ ರೆಡಿ ಮಾಡೋಣ. ಈಗ ಆಲ್ರೆಡಿ ಗೆಣಸನ್ನೆಲ್ಲ ಬೇಯಿಸಿಟ್ಕೊಂಡಿದ್ದೀನಿ, ಬೆಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಕಾಯಿ ತುರಿನೂ ಕೂಡ ಮಿಕ್ಸಿಗೆ ಹಾಕೊಂಡು ಸ್ವಲ್ಪ ಸಣ್ಣದಾಗಿ ಮಾಡ್ಕೊಂಡಿದ್ದೀನಿ. ಈಗ ಫಸ್ಟ್ ಸಪ್ರೇಟಾಗಿ ಗೆಣಸನ್ನ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಣ, ಅಂದರೆ ಪೌಡ್ರು ರುಬ್ಕೊಳ್ಳೋಣ. ನಾವು ಯಾವ ರೀತಿ ಹೂರ್ಣನ ರುಬ್ತೀವಲ್ಲ ಆ ರೀತಿ ರುಬ್ಕೊಳ್ಳೋಣ. ಆಮೇಲೆ ಇವೆರಡನ್ನು ಮಿಕ್ಸ್ ಮಾಡಿದ್ರು ಆಯಿತು, ಇಲ್ಲಾಂದರೆ ನೀವು ಮೂರನ್ನು ಸೇರಿಸಿ, ಅಂದರೆ ಬೆಲ್ಲನೂ ಕೂಡ ಪುಡಿ ಮಾಡೋದಕ್ಕೂ ಮುಂಚೆನೇ, ಕಾಯನ್ನು ಕೂಡ ಪುಡಿ ಮಾಡೋದಕ್ಕೂ ಮುಂಚೆನೇ ಮೂರನ್ನು ಸೇರಿಸಿ ನೀವು ಮಿಕ್ಸಿ ಮಾಡಿಕೊಂಡ್ರು ಕೂಡ ಹೂರ್ಣ ರೆಡಿ ಆಗುತ್ತೆ. ನಾನು ಇವೆರಡನ್ನೂ ಆಲ್ರೆಡಿ ಮಾಡ್ಕೊಂಡಿರೋದ್ರಿಂದ ಬರೀ ಗೆಣಸನ್ನ ಮಿಕ್ಸಿ ಮಾಡ್ಕೊಂಡು ಇವನ್ನ ಮೂರನ್ನು ಮಿಕ್ಸ್ ಮಾಡ್ಕೊತೀನಿ. ಮತ್ತು ಇದೇನಕ್ಕೆ ರೆಡಿ ಮಾಡಿರೋದು ಅಂದರೆ, ಹಾಗೆ ಗೆಣಸಿನ parota, ಅಂದರೆ ಆಲೂ parota ಮಾಡ್ತೀವಲ್ಲ, ಆಲೂಗೆಡ್ಡೆ ಬೇಯಿಸ್ಕೊಂಡು ಅದೇ ರೀತಿ ಗೆಣಸಿನ parota ಮಾಡೋಣ ಅಂತೇಳಿ ಚಪಾತಿ ಹಿಟ್ಟಲ್ಲಿ ಚಪಾತಿನ ಅರೆದು ಇದನ್ನು ಮಿಕ್ಸಿ ಮಾಡಿಕೊಂಡು ನಂತರ ಈ ಐಟಮ್ನ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ parota ಮಾಡಿದ್ರೆ ಸಖತ್ತಾಗಿರುತ್ತೆ. ಇವೆರಡನ್ನೂ ಕೂಡ ಇವತ್ತು ರೆಡಿ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಫಸ್ಟ್ ಈಗ obbattu ರೆಡಿ ಮಾಡೋಣ ಬನ್ನಿ.
ನೋಡಿ, ಇವಾಗ ಒಂದು ಬೌಲ್ಗೆ ನಾವು ಮಿಕ್ಸಿ ಮಾಡಿಟ್ಕೊಂಡಿರ್ತಕ್ಕಂಥ ಗೆಣಸನ್ನು ಹಾಕ್ಕೊತಾ ಇದ್ದೀವಿ. ನೋಡಿ, ಗೆಣಸು ಈ ರೀತಿ ಮಿಕ್ಸಿ ಆಗಿದೆ. ನಂತರ ಬೆಲ್ಲ ಎಷ್ಟು ಬೇಕೋ ಅಷ್ಟು ಅಳತೆ ನೋಡಿಕೊಂಡು ಬೆಲ್ಲ ಹಾಕ್ಕೊಬೇಕು. ಆಮೇಲೆ ನಾನು ಕಾಯಿ ತುರಿನೂ ಕೂಡ ಸಪ್ರೇಟಾಗಿ ಪೌಡ್ರ್ ಮಾಡಿ ಇಟ್ಕೊಂಡಿರೋದ್ರಿಂದ ಎಷ್ಟು ಬೇಕೋ ಅಷ್ಟು ನಾನು ಕಾಯಿ ತುರಿನೂ ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಮೂರನ್ನು ಕೂಡ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ನಾವು ಕೈಗಲ್ಸೋಣ. ಬೇರೆ ಸ್ಪೂನಲ್ಲಿ ಯಾವುದ್ರಲ್ಲೂ ಆಗೋದಿಲ್ಲ, ಕೈಲೇ ನಾವು ಮಿಕ್ಸ್ ಮಾಡ್ಕೊಬೇಕು, ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದಕ್ಕಿಂತ ನೀವು ಬೇಕಿದ್ರೆ ಬಿಸಿ ಗೆಣಸನ್ನೇ ಹಾಕ್ತೀವಿ ಅಂತಂದರೆ ಕಾಯಿ ತುರಿ ಕಲಸಿ, ಮೈದಾ ಹಿಟ್ಟನ್ನು ಕೂಡ ಅಲ್ಲಿ ರೆಡಿ ಮಾಡಿದ್ದೀನಿ ನಾನು. ಅದನ್ನೆಲ್ಲ ಕಲಸೋದೆಲ್ಲ ಇನ್ನೇನು ಮೈದಾ ಹಿಟ್ಟೆಲ್ಲ ಗೊತ್ತಿರುತ್ತಲ್ಲ, ಮೈದಾ ಹಿಟ್ಟನ್ನು ನಾನು ಇವಾಗ ಕಲಸಿಟ್ಕೊಂಡಿದ್ದೀನಿ, ಅದು ಕೂಡ ನೆನ್ಕೊಂಡಿದೆ. ಇವಾಗ obbattu ತಟ್ಟೋದಕ್ಕೆ ಶುರು ಮಾಡೋಣ.
ಅಲ್ಲಿ
ಉಂಡೆ ಮಾಡಿ ಇಟ್ಕೊ ಫಸ್ಟ್ ಎಲ್ಲನೂ. ಉಂಡೆ ತೋರ್ಸೋಣ ಒಂದ್ಸತಿ ತಟ್ಟಿಗೆ.
ಕೊಡು.
ಒಂದು ಐದಾರು ಎಷ್ಟು ಬೆಲ್ಲ ಸರಿ ಆಗ್ತಾ?
ಇವೇ ಸ್ನ್ಯಾಕ್ಸ್ ಇವತ್ತು. ರಿಷು ನೀನ್ ನೋಡು, ನಂಗೆ ಸಾಕು ಅನಿಸ್ತು.
ಬೆಲ್ಲ ಸರಿ ಆಗ್ತೇನೆ
ತಿಂದು ನೋಡು ಚೂರು.
ಹಿಂದಿ ಸಾಕಾ? ಇದು ಸ್ವಲ್ಪ ಟೇಸ್ಟ್ ಹೂರ್ಣ ತಿಂದು ನೋಡಿದ್ರೆ ಕಾಯಿ ಒಬ್ಬಟ್ಟಿನ ಟೇಸ್ಟ್ ಬರ್ತೈತೆ.
ಗೊತ್ತೋ ಹೇಳು.
ಇವಾಗೆಲ್ಲ ಚಿಕ್ಕ ಇದನ್ನ ಉಂಡೆ ಮಾಡಿ ಇಟ್ಕೊಂಡ್ಬಿಟ್ಟು ತೊಟ್ಟೋದಕ್ಕೆ ಶುರು ಮಾಡ್ತೀವಿ. ಇಲ್ಲ ಅಂದ್ರೆ ನಾವು ಹೂರ್ಣ ತೊಟ್ಟಿದ ರೀತಿ ಕುದಿಸ್ಕೊಳ್ಳಬಹುದೇನೋ, ಆದ್ರೆ ನಾನು ಆ ರೀತಿ ಟ್ರೈ ಮಾಡಿಲ್ಲ, ಈ ರೀತಿ ಮಾಡ್ತಾ ಇದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ. ನೋಡಿ, ಮೈದಾ ಹಿಟ್ಟು ಕೂಡ ನಾನು ಆಲ್ರೆಡಿ 1 ಅವರ್ ಮುಂಚೆನೆ ಕಲಸಿಟ್ಟಿದ್ದೆ. ಇವಾಗ ಸ್ಟವ್ ಆನ್ ಮಾಡಿ obbattu ತೊಟ್ಟೋಣ. ಮಾತಾಡಿ ಮೂಗ್ನಂಗೆ
ನಾವು ಅದೇ ಹೇಳಿ ಕೇಳಿದ್ರೆ ಹೇಳು. ನನ್ನ ತಂಗಿ ಹೋಗಿ
ಎಲ್ಲೆಷ್ಟೋ ಅದ್ರ ಇಶ್ಯೂ ಕೇಳಿನಲ್ಲ, ಯಾಕೆ ನೀವು ಮಾತಾಡ್ತಿಲ್ಲ? ಎಲ್ಲೇ ಹಚ್ಚೋದು?
ಏನಮ್ಮ ನಿಂಗೆ ಗೊತ್ತು. ಎಲ್ಲಿ ಮಾಡತ್ತಿ ಅದನ್ನ? ಇನ್ನೂ ತೊಡ್ತಾ ಇಲ್ಲ.
ಮಾತಾಡ ಹೆಂಚ್ ಕಾಯದೊಳಗೆ ತೊಡ್ತೀಯಾ?
ಹಚ್ಚು. ನೀನು ಇನ್ನೇನು ಸ್ವಲ್ಪ ಉಂಡೆ ಮಾಡಿಕೊಡು, ನಾನು ಅಷ್ಟರಲ್ಲಿ ಇದನ್ನು ತಟ್ಕೊಡ್ತೀನಿ.
ಅದು ಹತ್ರ ತಗೋ. ಏನೇನೆಲ್ಲ ರುಚಿಗಳು ಕಂಡುಹಿಡಿತಾರೆ ನೋಡಿ.
ನಾನೇ ಮಾಡಿದ್ನಲ್ಲ,
ಅಲ್ಲ, ವಿಡಿಯೋದಲ್ಲಿ ಇವು ನಾನು ಗಮನಿಸಿಲ್ಲ, ವಿಡಿಯೋದಲ್ಲಿ ನಾ ಮನೇಲಿ ಮಾಡಿರ್ತೀವಿ.
ಹೇಳಿದೆ ಮಾಡಿ ವಿಡಿಯೋ ಮಾಡಿದ್ದೀವಿ. ಕಾಯಪಟ್ಟಿ ಇಲ್ವಾ? ಉರಿ ಎತ್ತು ಆಗೋತಿದೇನು, ಮೇಲೊಂದು ಕವರ್ ಹಾಕೊಂಡ್ಬಿಟ್ಟಿದೆ.
ಅವೇ ನಾವೇ ಬೇಕು ಅಂದ್ರೆ ಅದೇ ವಿಡಿಯೋ ಹತ್ರಕ್ಕೆ ತರ್ತೀನಿ, ಅವಾಗ ಬೇಡ ಅವಳು ಮುಚ್ಕೊಂಬೇಕೀಗ.
ಈಗ ಆಯ್ತು, ಇದಾಯ್ತಾ?
ಇನ್ನೂ ಕಾದಿಲ್ಲ. ಈಗ ಅದು ಬರುತ್ತಾ, ಕೆಳಗೆ ಬೀಳುತ್ತಾ?
ಏನು ಮಾಡಲ್ಲ, ಸೇಮ್ ಒಬ್ಬಟ್ಟೆ
ನೋಡು, ಇದು ಈ ಥರ ಪ್ಯಾಚ್ ವರ್ಕ್ ಆಯ್ತು.
ಚೆನ್ನಾಗಿ ಮಾಡಿಲ್ಲ ನೀನು. ನಂದಿಷ್ಟು ಹಾಕಂಗ ಹಾಕಕ್ಕಾಗಲ್ಲಿ ಕೊಡು,
ಹಾಂ, ತಕ್ಕ ಅದನ್ನ ಸರ್ ಮಾಡ್ತೀನಿ. ತಡಿ, ಕ್ಯಾಮ್ರಾ ಹತ್ರಕ್ಕೆ ತಂದು ಒಬ್ಬಟ್ಟು ಬಂದಿರುತ್ತಾರೆ ಸರ್.
ತೋರ್ಸು, ಹೆಂಗೋ ಚೆನ್ನಾಗಿ ತೋರ್ಸು ತೋರ್ಸು ತೋರ್ಸು. ಇದು ತಟ್ತಾ ಇತ್ತು.
ಚೆನ್ನಾಗಿ ಬಂದೈತಲ್ವ? ತೊಟ್ಟೋಕ್ಕೂ ಏನು ಕಷ್ಟ ಆಗಲ್ಲ,
ಇಲ್ಲ, ಸೇಮ್ ಕಾಯ ಬರ್ತಾನೆ, ಈಸಿ.
ಕಾಯಿ obbattu ಥರನೇ ಬರ್ತಾವೆ. ತೆಳ್ಳಗೆ ತೊಟ್ಟು ರೋಸ್ಟ್ ಮಾಡಿ ನೋಡೋಣ.
ಈ ಎಷ್ಟು ತೆಳ್ಳ
ನೋಡು, ಎಷ್ಟು ತೆಳ್ಳಗೆ ಬೇಕಾದ್ರೂ ತೊಟ್ಬೋದು.
ಬೇಕಾದರೂ ಆಗುತ್ತೆ.
ಅಪ್ಪ, ನಾನು ಶುರು ಮಾಡೋದಕ್ಕೆ ಮುಂಚೆ ಏನಾಗುತ್ತೋ ಕೆಲಸ ಅಂದ್ಕೊಂಡೆ. ಇಲ್ಲ, ಒಬ್ಬಟ್ಟೆಲ್ಲ ಚೆನ್ನಾಗಿ ಬರ್ತಾ ಇದೆ. ಸಾಧು ಕೋಕಿಲನ್ ಡೈಲಾಗ್ ಹೇಳ್ಬೇಕು ಅನ್ನಿಸ್ತಾ ಐತೆ. ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಕುಡಿಲಿ, ನನಗೆ ಕಾದಿರ್ಬೇಕು ಹೆಂಚು.
ಚೂರು ಇದನ್ನ ಹಾಕು, ನೀರು ಹಾಕಿದ್ರೆ ಸರಿ. ಅದಕ್ಕೆ ಹಂಗೆಲ್ಲ ಮಾತು ಕೇಳಲ್ಲ.
ಕಾದೈತಾ?
ಬಂದು
ತೆಗ್ದಾಕ್ತೀಯಾ?
ಊಟ ಮಾಡಲಿಲ್ಲ ಹೆಂಗೋ, ಇಲ್ಲ ಅಂದ್ರೆ ಏನ್ ಕೊಡ್ತಿದ್ನಪ್ಪ.
ಬೇಗ ತೊಟ್ಟು. ಸರಿ,
ಹೆಂಗ ಒಂದೇ ಸರಿ ಎಲೆ ಮೇಲೆ ಇಕ್ಕೋಬೇಕು ಇವಾಗ.
ಫೈನಲಿ ಒಬ್ಬಟ್ಟಂತೂ ಚೆನ್ನಾಗಿ ಬರ್ತಾ ಇದೆ. ಟೇಸ್ಟ್ ಕೂಡ ಚೆನ್ನಾಗಿದೆ. ನಾವು ಹೂರ್ಣ ತಿಂದು ನೋಡಿದೀವಿ.
ಏಲಕ್ಕಿ ಹಾಕ್ಬೋದಾಯ್ತು,
ನೀವು ಟ್ರೈ ಮಾಡ್ಬೋದು ಧಾರಾಳವಾಗಿ. ಸ್ವೀಟ್ ಇಷ್ಟಪಡೋರು ಗೆಣಸಿನ ಒಬ್ಬಟ್ಟಂತೂ ಟ್ರೈ ಮಾಡ್ಬೋದು.
ಹಂಗೆ ತಿನ್ಬೋದು.
ಡಿಫ್ರೆಂಟ್ ಆಗಿರ್ತಕ್ಕಂಥ ಅಡುಗೆಗಳನ್ನ ನನಗಿಂತ ರೇಖಾ ಜಾಸ್ತಿ ಟ್ರೈ ಮಾಡ್ತಿರ್ತಾಳೆ. ಸ್ನ್ಯಾಕ್ಸ್ಗಳನ್ನಾಗಲಿ ಅವಳೆಲ್ಲದನ್ನು ಕೂಡ ರಿಶುಗೋಸ್ಕರ ಮಾಡ್ತಲೇ ಇರ್ತಾಳೆ. ನಾನು ಸ್ವಲ್ಪ ಕಡಿಮೆ ಅಷ್ಟೇ. ಯಾಕೆ ಅಂತಂದರೆ ನಮ್ಮನೆಯವರು ಹೇಗೇಗೋ ಆದರೆ ಇಷ್ಟಪಡೋದಿಲ್ಲ, ಅದಕ್ಕೋಸ್ಕರ ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಅವಳು ಮಾಡಿದಾಗ ಅವಳ ಹತ್ರನೇ ತಿಂದು ಟೇಸ್ಟ್ ಅಂತೂ ನೋಡ್ತೀನಿ.
ಕೊಂಡಿರುವೆನು
ಫೈನಲಿ ಇವಾಗ ಒಬ್ಬಟ್ಟೆಲ್ಲ ಆಯ್ತು. ಈಗ ಇವನ್ನೆಲ್ಲ ಎತ್ತಿಟ್ಬಿಟ್ಟು parota ಮಾಡೋದು ಹೇಗೆ ಅಂತ ಅವತ್ತು ಸ್ವಲ್ಪ ಮಾಡ್ಬಿಡೋಣ ಎರಡನ್ನೂ ಕೂಡ. ಯಾಕೆಂದ್ರೆ genasu ಒಂದೇ ದಿವಸ ಬೇಯಿಸಿರೋದ್ರಿಂದ ಎರಡನ್ನೂ ಸ್ವಲ್ಪ ಸ್ವಲ್ಪ ಇವತ್ತಿನ ವಿಡಿಯೋದಲ್ಲೇ ಶೇರ್ ಮಾಡ್ಕೊತಾ ಇದೀವಿ ಅಷ್ಟೇ. ಇವಾಗ parotaಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೋದಂತ ನೋಡೋಣ.
ಫಿಲ್ ಮಾಡ್ತಾ ಇದೀವಿ ಅಂತ ಹೇಳು. ಆಲೂಗೆಡ್ಡೆ parota ಮಾಡ್ತಾರಲ್ಲ ಅದಕ್ಕೆ ಈಗ ಈಗ ಇದು
ಈಗ ಎಲ್ಲ ನೋಡಿ, ಇವಾಗ ಇಂಗ್ರೀಡಿಯೆಂಟ್ಸ್ ಎಲ್ಲ ತಗೊಂಡಿದೀವಿ. ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ತಡಿ ಒಂದು ನಿಮಿಷ, ಹತ್ರಕ್ಕೆ ಝೂಮ್ ಹಾಕಿ ತೋರಿಸ್ಬಿಡ್ತೀವಿ.
ಸಾಲ್ಟ್.
ನೋಡಿ, ಗೆಣಸನ್ನು ಕೂಡ ಕೈತೆಗೆ ಗೆಣಸನ್ನ ಮಾಮೂಲಿ ಅಂತೆ ಸ್ಮ್ಯಾಶ್ ಮಾಡಿ ಅಥವಾ ಮಿಕ್ಸಿ ಜಾರಲ್ಲಿ ರುಬ್ಬಿಟ್ಕೊಂಡಿದ್ದೀನಿ. ಈಗ ಅಂದ್ರೆ ಆಲೂಗೆಡ್ಡೆ ಬದಲಿಗೆ ಗೆಣಸನ್ನು ಉಪಯೋಗಿಸೋದು ಅಷ್ಟೇ. ಈಗ ಈರುಳ್ಳಿ ಎಲ್ಲ ಎಷ್ಟೆಷ್ಟು ಬೇಕೋ ಅಷ್ಟಿಷ್ಟು ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಇದೀವಿ. ಸಣ್ಣದಾಗಿ ಈರುಳ್ಳಿ ಅಂದ್ರೆ ನಾವು ಮಸಾಲೆ ರೊಟ್ಟಿಗೆ ಎಲ್ಲ ಈರುಳ್ಳಿ ಹೆಚ್ಕೊಂತೀವಲ್ಲ ಅದೇ ರೀತಿ. ಹಾಗೆ ಸಬ್ಬಾಕ್ಷಿ ಸೊಪ್ಪು, ಕರಿಬೇವಿನ ಸೊಪ್ಪು ಬೇಗ ಬೇಗ ಹಾಕು, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇನ್ನು ಎಳ್ಳು ಒಂದೆರಡು ಸ್ಪೂನು ಅಥವಾ ನಾವು ಅಳತೆಗೆ ನೋಡಿ ಒಂದೆರಡು ಸ್ಪೂನಷ್ಟು ಎಳ್ಳು, ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕಾಯಿ ತುರಿ. ಕಾಯಿ ತುರಿನೂ ಕೂಡ ನಾನು ಅವಾಗಲೇ ಒಬ್ಬಟ್ಟಿಗೆ ಅಂತ ಹೇಳಿ ಸಣ್ಣದಾಗಿ ಪುಡಿ ಮಾಡಿಟ್ಕೊಂಡಿದ್ದೆ ಇದೆ ಕಾಯಿ ತುರಿ, ಉಪ್ಪು ಸ್ಪೂನ್ ಸ್ಪೂನ್ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನಾವೊಂದು ಚಪಾತಿ ಹಿಟ್ಟನ್ನ ರೆಡಿ ಮಾಡ್ತೀವಲ್ಲ, ಅದಕ್ಕೆ ಇದನ್ನು ಕಲಿಸ್ಕೊಳ್ಳೋಣ. ನೋಡಿ, ಇದನ್ನು ಕೂಡ ಇವಾಗ ಚಪಾತಿ ಹಿಟ್ಟನ್ನ ಕಲಸಿ, ಅಂದ್ರೆ ಗೋಧಿ ಹಿಟ್ಟನ್ನ ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿದ್ವಿ. ಈಗ ಅದನ್ನ ಸ್ವಲ್ಪ ಅಂದ್ರೆ ಸ್ವಲ್ಪ ಅಗಲ ಅರ್ದು ಅದು ಕಲಸಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ನ ಗೆಣಸಿಂದು ಐಟಮ್ ಅಂದ್ರೆ ಆಲೂಗೆಡ್ಡೆ ಬದಲು ಗೆಣಸನ್ನ ಹಾಕಿದೀವಿ ಅಷ್ಟೇ. ಅದನ್ನ ಹಾಕಿ ಸಾಕಾಗ ಇಡದಾ ಇಡು ಇಡು. ನೋಡಿ, ಆ ರೀತಿ ಒಳಗಡೆ ಇಟ್ಟು ಒಬ್ಬಟ್ಟಿಗೆ ಮುಚ್ಚದಂಗೆ ಈ ರೀತಿಯಾಗಿ ಮುಚ್ಚಬೇಕು. ಈಗ parota ಸೈಜಲ್ಲಿ ಸ್ವಲ್ಪ ದಪ್ಪನಾಗಿ ನಾವು ಇದನ್ನ ಲಟ್ಟಿಸ್ಕೊಳ್ಳೋಣ. parota ಅಳತೆಲಿ ಅಂದ್ರೆ ಸ್ವಲ್ಪ ದಪ್ಪಕ್ಕೆ ಈ ರೀತಿ ಲಟ್ಟಿಸ್ಕೊಬೇಕು ಚಪಾತಿನ. ನೋಡಿ, ಆರಾಮಾಗಿ ಬರುತ್ತೆ. ಅದು ಏನು ಸೇಮ್ ಎಲ್ಲ ಆಲೂಗೆಡ್ಡೆ ಥರ ಬೆಂದಿದೆ, ಸಣ್ಣದಾಗೆಲ್ಲ ಈರುಳ್ಳಿ ಹಚ್ಚಿರೋದಲ್ವ. ನೋಡಿ, ಈ ರೀತಿ ಲಟ್ಟಿಸ್ಕೊಂಡು ಬೇಯಿಸ್ಕೊಂಡ್ರೆ ಗೆಣಸಿನ ಪರೋಟನೂ ಕೂಡ ರೆಡಿ ಆಯಿತು. ಅದಕ್ಕೇನು ಎಣ್ಣೆ ಹಾಕ್ಬೇಡ ಹೇಳು.
ಪರೋಟಕ್ಕೆ ಎಣ್ಣೆ ಹಾಕೋದು ಬೇಡವೇ? ಹಾಕ್ಲಾ?
ತಡಿ ತಡಿ ತಡಿ.
ನಾನು ಇವತ್ತು ಗುಬ್ಬಿಗೆ ಹೋಗ್ಬರೋಣ ಅಂತ ಹೊರಟಿದ್ವಿ. ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ರೆಡಿಯಾಗಿ ಬಂದಿದ್ಲು.
ಅದಿದೆ ಹಾಕ್ತಾ ಇದ್ದೀನಿ.
ಯಾಕೆ ಅಂತಂದರೆ ಇವತ್ತು ಗೆಣಸಿನಿಂದ ಮೂರು ಮೂರು recipe ಮಾಡೋದಿತ್ತು ಅಂತ ಅವಳಿಗೆ ಮುಂಚೆನೇ ಹೇಳಿದ್ದೆ. ಬೇಯಿಸಿ ಎಲ್ಲ ಹಚ್ಚಿಟ್ಟು ರೆಡಿ ಮಾಡಿಟ್ಕೊಂಡಿರ್ತೀನಿ ಬಾ, ಬೇಗ ಒಂದು ಅರ್ಧ ಗಂಟೆ ಒಳಗೆ ಮಾಡಿಟ್ಬಿಟ್ಟು ಹೋಗೋಣ ಅಂತೇಳಿ. ಅರ್ಧ ಗಂಟೆ ಅಂತ ಮಾಡೋಕ್ಕಿಡಿದ್ರೆ ವಿಡಿಯೋ ಮಾಡಿಕೊಂಡು ನಿಮಗೆ ಗೊತ್ತೇ ಇದೆ, 2 ಅವರ್ ಆಯಿತು. ನಾವು ಗುಬ್ಬಿಗೆ ಹೋಗೋಷ್ಟರಲ್ಲಿ 3 ಗಂಟೆ ಆಗಿತ್ತು ಅಂತಲೇ ಹೇಳ್ಬೋದು. ಊಟ ಎಲ್ಲ ಮುಗಿಸ್ಕೊಂಡು ಖಂಡಿತವಾಗ್ಲೂ ಈ ರೆಸಿಪಿಗಳು ತುಂಬ ತುಂಬ ಚೆನ್ನಾಗಿತ್ತು. ನಮ್ಮ ಮನೇಲಿ ಮಾಡಿದ್ದು ಫಸ್ಟ್ ಟೈಮು ರೇಖಾರ್ ಮನೇಲಿ ಮಾಡಿದ್ವಿ. ಇದಂತೂ ನಿಮಗೆ ವಿಡಿಯೋಕ್ಕೆ ಅಷ್ಟೇ ಚೆನ್ನಾಗಿದೆ ಅಂತ ನಾನು ಹೇಳ್ತಾ ಇಲ್ಲ, ಟೇಸ್ಟು ಕೂಡ ಅಷ್ಟೇ ಅದ್ಭುತವಾಗಿತ್ತು. ನೀವು ಕೂಡ ಗೆಣಸಿನಿಂದ obbattu, ಗೆಣಸಿನಿಂದ parota ಗೆಣಸಿನಿಂದ ಮಸಾಲೆ ರೊಟ್ಟಿ, ಈ ಮೂರು ಐಟಮ್ನು ಕೂಡ ಮಾಡಿ ಹೇಗಿತ್ತು ಅಂತ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವ್ಲಾಗ್ ಬಗ್ಗೆ ನಿಮಗೆ ಏನೇ ಹೇಳಬೇಕು ಅನ್ಸಿದ್ರು ಕೂಡ ಕಮೆಂಟ್ ಮಾಡಿ ಹೇಳಿ. ಹಾಗೆ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋ ಶೇರ್ ಮಾಡ್ತಾ ನೋಡಿ.
ನೋಡಿ, parota ನು ಕೂಡ 3 ರೆಡಿ ಮಾಡಿದ್ವಿ. ಯಾಕೆಂತಂದರೆ ವಿಡಿಯೋಕ್ಕೆ ಅಂತ ಹೇಳಿ ಸಾಕಿತ್ತು. ಯಾಕೆಂದರೆ ಮಧ್ಯಾಹ್ನ ನಾವು ಈ ವಿಡಿಯೋ ಮಾಡ್ತಾ ಇರೋದ್ರಿಂದ ಸುಮ್ಮನೆ ಉಳಿದ್ರೆ ಹಾಳಾಗುತ್ತೆ ಅಂತೇಳಿ 3 parota ನು ರೆಡಿ ಆದಮೇಲೆ ಇನ್ನೂ ಕೂಡ ಉಳಿದಿತ್ತು. ಅದನ್ನ ಈ ರೀತಿ ಮಸಾಲೆ ರೊಟ್ಟಿ ಥರ ಇಷ್ಟು ಈ ಥರ ತೊಟ್ಕೊಂಡು ಇದನ್ನು ಕೂಡ ಹೆಂಚಿನ ಮೇಲೆ ಬೇಯಿಸ್ಕೊಂಡ್ರೆ ಮಸಾಲೆ ರೊಟ್ಟಿ ಥರನೇ ಇರುತ್ತೆ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದು ಕೂಡ ಏನು ತೊಟ್ಟೋದಕ್ಕೆ ಎಲ್ಲ ಈಸಿಯಾಗಿ ಬರ್ತಾ ಇದೆ. ನೋಡಿ, ಏನು ಹಾಕಿಲ್ಲ, ಯಾವುದೇ ಹಿಟ್ಟನ್ನು ಕೂಡ ಹಾಕಿಲ್ಲ. ಗೆಣಸಿಗೆ ನಾವು ಹಾಕಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಅಷ್ಟೇ. ಈಗ ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಇದು ಕೂಡ ಇಷ್ಟು ನೀಟಾಗಿ ಬೆಂದಿದೆ. ಫೈನಲಿ ಈಗ ಇದಕ್ಕೇನು ಹೆಸರು? ಮಸಾಲೆ ರೊಟ್ಟಿ,
ಮಸಾಲೆ ರೊಟ್ಟಿ,
ಗೆಣಸಿನ ಮಸಾಲೆ ರೊಟ್ಟಿ. ಅದು ಕೂಡ ಫೈನಲಿ ರೆಡಿ ಆಯಿತು. ಯಾವುದೇ ಹಿಟ್ಟನ್ನು ಕೂಡ ಸೇರಿಸ್ಕೊಂಡಿಲ್ಲ, ಬರೀ ಈರುಳ್ಳಿ ಇಂಗ್ರೀಡಿಯೆಂಟ್ಸ್ ಜೊತೆ ಗೆಣಸನ್ನು ಹಾಕಿರೋದಷ್ಟೇ. ಟೇಸ್ಟು ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತು. ತಿಂದಲೇ ಆಲ್ರೆಡಿ ನೋಡಿದ್ದೀವಿ. ನೋಡಿದ್ರೆಲ್ಲ genasu obbattu, genasu parota, genasu ಮಸಾಲೆ ರೊಟ್ಟಿ ಇಷ್ಟನ್ನು ಕೂಡ ನಾವು ಮರ್ಗೆಣಸಲ್ಲೇ ಮಾಡಿರೋದು. ಇದು ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಈ ರೀತಿಯಾಗಿ ವೆರೈಟೀಸ್ ಆಫ್ ಫುಡ್ನ ಮರ್ಗೆಣಸಲ್ಲಿ ಮಾಡಿಕೊಂಡು ತಿಂದ್ರಿ ಅಂತ ಹೇಳ್ತಾ ಈ ವ್ಲಾಗ್ ನೋಡಿದ್ರಲ್ಲ ಸ್ನೇಹಿತರೆ, ಮರಗೆಣಸಲ್ಲಿ ಮರಗೆಣಸಿಂದ obbattu, ಮರಗೆಣಸಿಂದ parota, ಹಾಗೆ ಮಸಾಲೆ ರೊಟ್ಟಿ ಇಷ್ಟನ್ನು ಕೂಡ ನಾವು ಮರಗೆಣಸಲ್ಲಿ ರೆಡಿ ಮಾಡಿದ್ವಿ.
ಕೊಂಕ ತಕೊಳ್ಳಿಯ.
ತುಂಬಾ ತುಂಬಾ ಚೆನ್ನಾಗಿತ್ತು. ಹಾಗೆ ತುಂಬಾ ತುಂಬಾ ಸುಲಭವಾಗಿ ಕೂಡ ರೆಡಿ ಮಾಡ್ಕೊಬೋದು. ಸ್ವೀಟ್ ಅನ್ನ ಇಷ್ಟಪಡೋರು, parota ನ ಇಷ್ಟಪಡೋರು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಈ ರೀತಿ ಟ್ರೈ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸಿದ್ವಿ ಅಷ್ಟೇ. ನಿಮ್ಗೆ ಈ ವಿಡಿಯೋ ಏನ್ ಅನ್ನಿಸ್ತು ನನ್ನ ಕಮೆಂಟ್ ಮಾಡಿ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. ಇನ್ನೊಂದು ವ್ಲಾಗಲ್ಲಿ ನಿಮ್ಗೆ ಸಿಗ್ತೀನಿ. Take care, bye.